ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾಡಲಿ ಹೇಳಿ ಹೂಗಳೇ. ಯಾರ ನೀನು ರೋಜಾ ಹೂವೇ, ಯಾರ ನೀನು ಮಲ್ಲಿಗೆ ಹೂವೇ, ಹೇಳು ಚೆಲುವೆ ಚೆಲುವಿನ ಹೂವೇ. ಸೌಗಂಧ ಹೂವಲ್ಲಿ ಸೇರಿಕೊಂಡಿದಂತೆ, ಸಂಗೀತ ಹೂವಲ್ಲಿ ಸೇರಿಕೊಂಡಿದೆ, ಸಂತೋಷ ನಿನ್ನಲ್ಲಿ ಸೇರಿಕೊಂಡಿದೆ. ಹೇ ಹೇ ಯಾರ ನೀನು ರೋಜಾ ಹೂವೇ, ಯಾರ ನೀನು ಮಲ್ಲಿಗೆ ಹೂವೇ, ಹೇಳು ಚೆಲುವೆ ಚೆಲುವಿನ ಹೂವೇ. ಹೂ ಬೇಕೇನ್ರಿ ಹೂವ? ಯಾರಿಗೆ ಬೇಕ್ರಿ ಹೂವ? ಏನ್ ಮಲ್ಲಿಗೆ ಹೂ ಬೇಕಾ, ಏನ್ ಗುಲಾಬಿ ಹೂ ಬೇಕಾ, ಏನ ಸಂಪಿಗೆ ಹೂ ಬೇಕೇನ್ರಿ? ಬಾರ ನೀಲವ್ ಗಂಗವ್ವ, ಬಾರ ಕುಳ್ಯ ಶೆಟ್ಟವ, ಬಾರ ಹೆಚ್ಚಿಗೆ ಸೋನವ, ಬಾ ಬಾ. ಇದ್ದೂರು ಬಿಟ್ಟ ನಿಮ್ಮೂರ್ ಮಠ ಹೂ ಮರಕ್ ಬಂದ್ರು ಬರ್ರಿ ಬರ್ರಿ. ಸರಿಯಾಗಿ ಎರಡು ಇಲ್ಲದಾಗ ಬಾಡಿದುವೆಲ್ಲ ಮಾರಿ ಮಾರಿ ನನ್ನ ಬಾವಡಿ ಎಲ್ಲ ಒಂದ್ ಬಂಡಿಗತ್ತೆ ನಮ್ಮವನ್ ನರಕತ್ ಸಬ ಬರ್ತತ್ರಿ ಅಪ್ಪ. ಅವನು ಅವನು ಚಲೋ ಶ್ರೀಮಂತರಿಗೆ ಹೋಗಿ ವ್ಯಾಪಾರ ಮಾಡ್ಬೇಕಂದ್ರ ಅವನವನ್ ಜಿಪ್ಪನೂರ ಹತ್ಯಾವ್ರಿ ಹಣಿ ಬರಕ. ಅಲ್ರಿ, ಅವನವನ ಜಿಪ್ಪನ್ ಹೋದ್ರು ಪರವಾಗಿಲ್ಲ, ಪುಗ್ಸೆಟ್ಟಿ ಕೊಟ್ಟು ಹೋಗ್ಬೇಕಂದ್ರ ನನ್ನ ಮುಖಕ್ಕೆ ಒಂದ್ ಹುಡಿ ಸಹಿತ ಬರ್ವಲ್ರಿ ಅಪ್ಪ, ಬರ್ವಲ್ಲ. ಅಲ್ರಿ, ಈ ಊರಾಗಂತ್ರು ನಾನು ವ್ಯಾಪಾರ ಮಾಡೋದಂತೂ ಕಾಣವಲ್ ಕಾಣ್ತೈತೆ. ಮುಂದಿನ ಊರಿಗೆ ಹೋಗಿ ವ್ಯಾಪಾರ ಮಾಡಿದ್ರ ಆತ್ರಿ ಅಪ್ಪ. ಹೂ ಬೇಕೇನ್ರಿ ಹೂವ? ಯಾರಿಗೆ ಬೇಕ್ರಿ ಹೂವ?
ಗಡಬಡ ಮಾಡಿ ಬಾರಲು ಹುಡುಗಿ ಆಡಲು ಚಿಲುಪಾಣಿ. ಗಡಬಡ ಮಾಡಿ ಗಡಬಡ ಮಾಡಿ ಗಡಬಡ ಮಾಡಿ ಬಾರಲು ಹುಡುಗಿ ಆಡಲು ಚಿಲುಪಾಣಿ. ಆಡಲು ಚಿಲುಪಾಣಿ ಊರಗ ಹಚ್ಚಿನ ರಾಜಮಣಿ. ಆಡಲು ಚಿಲುಪಾಣಿ ಊರಗ ಹಚ್ಚಿನ ರಾಜಮಣಿ. ಗಡಬಡ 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 ಮಾಡಿ ಗಡಬಡ ಮಾಡಿ ಗಡಬಡ ಮಾಡಿ ಬಾರಲು ಹುಡುಗಿ ಆಡಲು ಚಿಲುಪಾಣಿ, ಆಡಲು ಚಿಲುಪಾಣಿ, ಊರದ ಹಚ್ಚಿನಿ ರಾಜಮನಿ, ಆಡಲು ಚಿಲುಪಾಣಿ, ಊರದ ಹಚ್ಚಿನಿ ರಾಜಮನಿ.
ಪೋಸ್ ಕೊಟ್ಟಾನೋ ಹುಡುಗ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ ಪೋ ನಂಬರ್ ಕೇಳಾನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನೋ. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟಾನೋ. ಪೋಸ್ ಕೊಟ್ಟಾನೋ ಪೋ ನಂಬರ್ ಕೇಳಾನೋ, ಪೋಸ್ ಕೊಟ್ಟಾನೋ ಪೋ ನಂಬರ್ ಕೇಳಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಚೀಸ್ನಾಗ ಚೀಸ್ ನಡ್ಸಾನೋ. ನಮ್ಮ ಅತ್ತಿ ಮಗ ಚೀಸ್ನಾಗ ಚೀಸ್ ನಡ್ಸಾನೋ.
ನಡುವೂರಾಗ ಕಡದರ ಕಡಲಿ ತರತನ ಬಿಡೋದಿಲ್ಲ,
ನಿಮ್ಮಪ್ಪ ಗುಣ ಸಿಗುದಿಲ್ಲ.
ನಾ ತಿಳಿದಂಗ ಹಗರಿಲ್ಲ.
ಆ
ನಡುವೂರಾಗ ಕಡದರ ಕಡಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ಇಲ್ಲದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಎದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ, ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟಾವಾದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಜೋಡಿ ಹೋಗ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟಾವಾದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಜೋಡಿ ಹೋಗ ಗಾಡಿಯ ಮ್ಯಾಲ. ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದ್ವಿ, ಯಾದಿ ಮೇಲೆ ಶಾದಿ ತೊಡಗಿಲ ಮಾಡ್ಯಾರ ಮದ್ವಿ.
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಣ ಮುಂದ ಹೊಳ್ಳಿ ಬರಬ್ಯಾಡಿ. ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಣ ಮುಂದೆ ಹೊಳ್ಳಿ ಬರಬ್ಯಾಡಿ. ಬಾಳ ಚಂದನ ಜೀವನ ಮಾಡತೆ ಅಳಗಾಲ ಬಿಡುತ್ತಾಡಿ, ಬಾಳ ಚಂದನ ಜೀವನ ಮಾಡತೆ ಅಳಗಾಲ ಹಿಡಿಸಾಡಿ.
ಮಾಮ
ಹೇಳ ಹುಡುಗಿ,
ನಾ ಎಬಸಲ, ನಾ ಎಬಸಲ,
ಎಬಸ ನೀ ಎಬ್ಸಾಕ ನೀ ಎಬ್ಸಾಕತ್ತ ಬಂದಿ ಇಲ್ಲಿ, ಎಬ್ಸಬೇಕಲ್ಲ.
ನಾನ್ ಅಕ್ಕ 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 ನಾ ಅಂದ್ರ ನನಕಿಂತ ಬೆರಕಿದ್ಯಾ? ನಾ ಎಬಸ್ತೀನಿ ಕೇಳೀಗ. ಒಕ್ಕೀರ ಹೋಗ ಇನ್ಯಾಕ ಸೊಗ್ಗ ನಿಂಗ ಎಲ್ಲೋ ಕೊಟ್ಟೇನಿ ಜಾಗ, ಅರ್ಧಂಗ ಹಂಗ ಬಿಟ್ಟಾದಿ ಕೆಳಬ್ಯಾಡ ರಾಗ ಕೆಟ್ಟಾದಿ, ಅರ್ಧಂಗ ಹಂಗ ಬಿಟ್ಟಾದಿ ಕೆಳಬ್ಯಾಡ ರಾಗ ಕೆಟ್ಟಾದಿ. ಒಕ್ಕೀರ ಹೋಗ ಇನ್ಯಾಕ ಸೊಗ ಎಲ್ಲೋ ಕೊಟ್ಟೇನಿ ಜಾಗ, ಅರ್ಧಂಗ ಹಂಗ ಬಿಟ್ಟಾದಿ ಕೆಳಬ್ಯಾಡ ರಾಗ ಕೆಟ್ಟಾದಿ.
ಟ್ವೆಂಟಿ ಟ್ವೆಂಟಿ ಬಿಸಿ ಗಿಟ್ಟ ಡೈರಿ ಮಿಲ್ಕ ಚಾಕಲೇಟ ಮತ್ತೆ ನಮ್ಮ ಹುಡುಗಿ. ಟ್ವೆಂಟಿ ಟ್ವೆಂಟಿ ಬಿಸಿ ಗಿಟ್ಟ ಡೈರಿ ಮಿಲ್ಕ ಚಾಕಲೇಟ ನನ್ನ ಬಾ ಹುಡುಗಿ ಹರಿಯದ ಹುಡುಗಿ ಮೈ ಮಟ ಮಾಡಿ ಹೊಂಟೈತೆ ಹುಡುಗಿ.
ತಂಡೆ ತಂಡೆ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ ಅಡಿನ ಫ್ಯಾಷನ್ನ ಹರಿಯದ ಹುಡುಗರ ಮುದುಕರಿಗೆಲ್ಲ ಗೊತ್ತಿಲ್ಲ ಟೆನ್ಷನ್ನ. ತಂಡೆ ತಂಡೆ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ ಅಡಿನ ಫ್ಯಾಷನ್ನ ಹರಿಯದ ಹುಡುಗರ ಮುದುಕರಿಗೆಲ್ಲ ಗೊತ್ತಿಲ್ಲ ಟೆನ್ಷನ್ನ.
ಮರಿಲಂಗೋ ಗೆಳೆಯ ಇತ್ತುರ ಮುದ್ದಿನ ಹುಡುಗಿನ ನಮ್ಮ ಪ್ರೀತಿ ವರದನ ನಂಬಿದ ಗೆಳೆಯನ ಯಾರನ ಕುಡದ ಸಾಯಕನ ನಂಬಲೇನ ಯಾರನ ಕುಡದ ಸಾಯಕನ ನೀನು ಇಲ್ಲ ನಿಮ್ಮವು ಇಲ್ಲ ಒಂಟಿಯಾಗಿ ಬಳದನ ಮರಿಲಂಗೋ ಗೆಳೆಯ ಇತ್ತುರ ಮುದ್ದಿನ ಹುಡುಗಿನ.
ಹಿಂದಿಂದ ಬರ್ಬ್ಯಾಡ ಇವರ ಹಮ್ಮಿರ, ಜೀವನದಾಗ ಕಂಡೆ ಎಲ್ಲೋ ನನ್ನಂತ ಹುಡುಗ್ಯಾರ. ಮೂರು ಬಿಟ್ಟಾಣಿತಿ ನನ್ನ ಬೆನ್ನಾತಿ, ನನ್ನ ಹೆಸರ ತಗೊಂಡ ಏನ ಮಾಡತಿ? ಹಿಂದಿಂದ ಬರ್ಬ್ಯಾಡ ಇವರ ಹಮ್ಮಿರ, ಜೀವನದಾಗ ಕಂಡೆ ಎಲ್ಲೋ ನನ್ನಂತ ಹುಡುಗ್ಯಾರ.
ನಮ್ಮ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇ ನರಕದ ಮ್ಯಾಲ. ನಮ್ಮ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇ ನರಕದ ಮ್ಯಾಲ. ಹಾದಿಗೆ ಸಾವಿರ ಹುಡುಗರು ನೋಡತರ ಡ್ರೈವರ್ನ ಡ್ರೈವರ್ನ. ಹಾದಿಗೆ ಸಾವಿರ ಹುಡುಗರು ನೋಡತರ ಡ್ರೈವರ್ನ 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 ಈ ಡ್ರೈವರ್ನ.
ಹೌದು, ನೀ ಏನು ಫೀಲಿಂಗ್ ಎಬ್ಸಾಕತ್ತಿ ಅಲ್ಲ? ಫಸ್ಟಿಗೆ ಇಚ್ಚ ಎಬಸ್ಬೇಕು, ಆಮೇಲೆ ಫೀಲಿಂಗ್ ಎಬಸ್ಬೇಕು. ನಾ ಎಬಸ್ತೇನೆ ಕೇಳೀಗ. ರುಕೋ ಸರ, ಸಬರ್ ಕರೋ, ಅದನ್ನ ಮಾಡ್ತೀನಿ ಈಗ. ಮಾಮ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಓ ಪುಟಾಣಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ. ಗುಬ್ಬಿ ಬಾಳ ಅಂತೈತಿ ಜೋ ಜೋ ಜೋ, ಅರ್ಧ ಬಡಿಬಾರ ಮಾಪ ಗುಬ್ಬಿ ಅಂತೈತಿ ಜೋ ಜೋ ಜೋ, ಅರ್ಧ ಬಡಿಬಾರ ಮಾಪ. ಸಿಟಿ ಬಸ್ಸಲ್ಲಿ ಗಾಡಿ ಸುತ್ತಲಿ, ಸಿಟಿ ಬಸ್ಸಲ್ಲಿ ಗಾಡಿ ಸುತ್ತಲಿ, ಅದ ಪೋದರ ಕೈಲನವರ, ಅದ ಪೋದರ ಕೈಲನವರ ಪೊರಿಸ ಜಪೋನ ದಾಂಡಾಗರ ಗೋರಿದರ ಜಪೋನ ದಾಂಡಾಗರ ಗೋರಿದರ ಜಪೋನ ದಾಂಡಾಗರ ಗೋರಿದರ ಜಪೋನ.
ಹುಡುಗಿ ಈಗ ಹಾಡ್ತೀನಿ ಕೇಳ.
ಆ ಯಾವಸ್ಲ
ಬಂಗಾರ ಸಲುವಾಗಿ ಬಂಗಾರದಂತ ಹುಡುಗನ ಕೊಂದೇನ, ದುಡ್ಡಿಗಾಗಿ ಕಟ್ಟಿ ಮುರಿದಂಗ ಮಾತಾಡಿ ಬಿಟ್ಟೇನ.
ಹೌದ್
ಬಂಗಾರ ಸಲುವಾಗಿ ಬಂಗಾರದಂತ ಹುಡುಗನ ಕೊಂದೇನ, ದುಡ್ಡಿಗಾಗಿ ಕಟ್ಟಿ ಮುರಿದಂಗ ಮಾತಾಡಿ ಬಿಟ್ಟೇನ.
ಆಹಾ
ನನ್ನ ನಿನ್ನ ಪ್ರೀತಿ ಉಳಿಲಿಲ್ಲ ಕಡೆ ತನಕ, ನೀನೇ ಇಲ್ಲದ ಬದುಕು ಜಗದಲ್ಲಿ ನನಗ್ಯಾಕ.
ಹೌದಾ?
ನನ್ನ ನಿನ್ನ ಪ್ರೀತಿ ಉಳಿಲಿಲ್ಲ ಕಡೆ ತನಕ, ನೀನೇ ಇಲ್ಲದ ಬದುಕು ಜಗದಲ್ಲಿ ನನಗ್ಯಾಕ.
ಬಂದ್ರ ಮಾಮನ ಬುಲೆಟ್ ಗಾಡಿ ಇವೇನು ಎಬಸಾಕತ್ ಬಿಟ್ಟನಲ್ಲ ಗಾಡಿ ಪಡ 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 ಪಡ. ಕಾಲೇಜ ಹುಡುಗರು ಟಿಕಿ ಟಿಕಿ ನೋಡದ ಮನದಾಗ ಆಗ್ತೈತಿ ದಡ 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 ದಡ, ಮನದಾಗ ಆಗ್ತೈತಿ ದಡ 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 ದಡ. ಮಾಮ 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 ಬುಲೆಟ ಮಾಮ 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 ಬುಲೆಟ ಮಾಮ. ಬರ್ರಿ ಬರ್ರಿ ಅನ್ನಾರ ಮೊಸರು ತಂದಿನ್ ಬರ್ರಿ. ಕೆನೆ ಕೆನೆ ಮೊಸರು ಐತಿ ಬರ್ರಿ. ಮೊಸರು ಆಟ ಅಲ್ಲ, ಅದ್ರ ಬಾಜುನು ಹಾಲುನು ತಂದಿನಿ. ಯಾರಿಗ್ ಬೇಕ್ರಿ? ಬಡ ಬಡ ಬರ್ರಿ.
ಬಿದ್ರೇನ್ರಿ?
ಅಯ್ಯಯ್ಯೋ ನನ್ ಕುಡಿ ಕೊಡೀತು ಹೊಡೀತು.
ಅಯ್ಯೋ ನಾನು ಒಂದ್ ಬಿಟ್ಟಿನ ಮುದ್ದಾಯ್ತು ಅಪ್ಪ, ಮುದ್ದಾಯ್ತ.
ಯಾಕ ಕಾಣವಲ್ಲ ಹೊಡೆದೈತೆ, ಎಲ್ಲ ಹೊಡೈತಂತ ಎಲ್ಲ ಬಿಡಿಸಿ ಹೇಳ್ಬೇಕ ನಿನಗ. ಏ ಯಾವಲ್ಲ ನಿನ್ನ ಜೋಕ್ಮಾರ, ಹಳೆ ಜೋಕ್ಮಾರ, ಯಾಕ ಎದುರಿಗೆ ಗಡಿಗೆ ಹೊತ್ತು ಬರೋ ಬಾಲಿ ಕಾಣ್ಲಿಲ್ಲ ಕಣ್ಣಿಗೆ? ಯಾಕ ಕಣ್ಣ ಕಿತ್ತು ಕೈಯಾಗ ಕೊಡ ಅಂದೇನ ಮಗನ?
ಯಾವ ಎಲೆ ಸೂರ್ಪಣಕ್ಕೆ ಎಳೆ ಸೂರ್ಪಣಕ್ಕೆ ಎದ್ರಿಗೆ ಬರು ಮಿಸಿ ಹೊತ್ತು ಗಂಡಸರು ಕಣ್ಣಲ್ಲಿ ಕಣ್ಣಾಗ ಯಾಕ ಗಡಿಯವ್ರ ಕೈಯಾಗ ಕೋಲೇನ ಮತ್ತ?
ಅಯ್ಯಯ್ಯೋ ಗಡಿಗೆ ಹೊಡೆದ ಕೈಯಾಗ ಕೊಡ್ದಾನಂತೆ. ಏಯ್ ಗಡಿಗೆ ಹೊಡೆಯುವ ಶೂರ್ರ ಮೊದಲ್ ನೆಟ್ಟಗ ಹೂ ಮರ ಕಲಿ, ಆಮೇಲೆ ನಿನ್ನ ಕೈ ನಾನು ಗಡಿಗೆಗೆ ಹಚ್ಚು ಅಂತ.
ಒಮ್ಮೆ ನೀವು ಮಾರೋ ಹುಡುಗನ ಇವು ಉಟ್ಕೊಂಡು ಅಲ್ಲಿ ಗೊತ್ತಾಗತ್ತೆ ಇವು ಮಾರೋ ಹುಡುಗನ ಕೆಪಾಸಿಟಿ.
ಅಯ್ಯೋ ನಿನ್ನ ಕೆಪಾಸಿಟಿ ನನ್ನ ಮುಂದೆ ಏನೂ ಆಗಂಗಿಲ್ಲ ನಿನ್ನ ಕೆಪಾಸಿಟಿ. ದೋಸ್ತ ಬುಟ್ಟ್ಯಾಗ ಒಂದ್ ಮಳ ಹೂ ಚಂದಿಲ್ಲ, ಮತ್ತೆ ಎಷ್ಟರ ಬಾಯಿ ಬಡಾಯಿ ಮಾಡಿ ಹೇಳ್ತೀಯ ನೀನು ಹೂ ಮಾರು ಸಿದ್ಧ.
ಹಾ, ನನ್ನ ಹೆಸರು ಸಿದ್ಧ, ನಿನಗೆ ಗೊತ್ತಾತಲೇ ಅಪ್ಪ? ಯಾರನೇ ಯಾರನೇ?
ಯಾಕ ಸಣ್ಣ ಸುರುವಾತ ನಿನಗೂ ದುರ್ಗೋನ್ ಬ್ಯಾನಿ. ನನ್ ಯಾರಂತ ತಿಳಿದಿ?
ನಾ ಏನು ಮೋದಿ ಕಾಕನ ಮೊಮ್ಮಗಳಲ್ಲ. ಹೇಳ್ತ ಕೇಳು, ಈ ಊರಾಗ ದೊಡ್ಡ ಶ್ರೀಮಂತ ಪ್ರತಾಪ ಗೌಡ ಅದಾನಲ್ಲ, ಅವನ ಕೈಯಾಗ ಕೆಲಸ ಮಾಡ್ತಾನಲ್ಲ ಗುಮಾಸ ಛತ್ರಿ ಚೆನ್ನಪ್ಪ, ಛತ್ರಿ ಚೆನ್ನಪ್ಪನ ಮಗಳು ಸಿಂಗಾರಿ ಅಂದ್ರ ನಾನ.
ಅಯ್ಯೋ ನೀನ ನನ್ನ ಹಳಿಗಡಿಗೆ
ಹಳಿ ಗಡಿಗಿ ಅದ ಗಡಿಗೆ ಕೈ ಇಟ್ಟಿ ಅನ್ನಂಗ ಅದು ಮೊದಲ
ಕೈ ಹಿಡಿಬೇಕಂತ ದಿನಾಲು ಪ್ರಯತ್ನ ಮಾಡ್ತಾನ ಲೇ ಸಿಂಗಾರಿ.
ಹಾ
ಅವ್ನು ನಾವು ನೋಡಿ ಗಿರಾಕಿನ ಬರ್ತಾ ನೋಡ್ಲಿ.
ಹಿಂಗಾಕತ್ತನ ಅದು, ಹಿಂಗ ಆಗ್ಬಾರ್ದಾಗಿತ್ತು, ಹಿಂಗ ಆಗ್ಬಾರ್ದಾಗಿತ್ತು.
ಹಾ ಹಿಂಗಾಗೈತ್ ಹಿಂಗಾಗೈತ್ ನೋಡ.
ಹೋಗ್ಲಿ ಬಿಡು. ಒಂದ್ ಒಂದ್ ಮಳ ಹೂ ಕೊಡ್ತೀಯ?
ನೀವು ಅಂದ್ರೆ ಯಾಕೆ ಲೇ ಸಿಂಗಾರಿ, ನಿನ್ ತಲೆಯಾಗ ಇಳಿಸ್ನ ಬಾ ಒಂದ್ ಮಳ ಹೂನ.
ಹೌದಲ್ಲ ಕೌಸ್ಗ, ಆಗ್ಲೇ ಈಗ್ಲೇ ಬಂದಿನಿ, ನನ್ನ ತಲೆಗೆ ಮೂಡಿಸ್ತೀನಿ ಅಂತಿಲ್ಲ, ಅಷ್ಟೈತೆ ನಿನಗ್ ಧೈರ್ಯ?
ಇರಿದೆ ಮಾಡ್ತಿದ್ದೀರ ನೀ ಒಂದು ಗಟ್ಟಿ ಮನಸ್ಸು ಮಾಡಿ ಹೂವನ್ನ.
ಹಾ
ನಂದು ಕುಲ್ಲ ಐತ್ಲೇ ಗಡಿಗೆ ನೋಡಾಕತ್ತಿ ಹೂ ಮಾರೋ ಹುಡುಗನ್ ಸಿದಂತ ತಾಕತ್ತ.
ಈ ಮಾತು ನಾ ನಂಬಲೆ.
ಸತ್ತ ಸುಡುಗಾರ ನಿಮ್ಮ ಅವ್ವನ ಕೆಂಚಾಣ ಮೇಳ್ತಾನ ಲೇ ಸಿಂಗಾರಿ, ನಂಬಲೇ ನಂಬ.
ಹೌದೇನು ರಾಜ, ಕೊತ್ತಂಬರಿ ಬೀಜ, ನನ್ನ ರವಿಕೋಟಿ ತೇಜ.
ಸಿಂಗಾರಿ ಸಿಂಗಾರಿ ಮಾತನ್ನ ಮಾಡಿದ ಮಳ್ಳ ನಿನ್ನ ಮೃದುವಾದ ಕೈ ನನ್ನ ಕೈಯಾಗ ಕೊಡ ಹುಗಿ ಒಂದ ಸಾಂಗ.
ಅಲ್ಲ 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 ಕೈ ಕೊಡ್ತೀನಿ, ನೀ ಮತ್ತೆ ಕೊಟ್ಟಾಳ ಅಂತ ಬೈ ಮಿಸ್ಟೇಕ್ ಆಗಿ ಎಲ್ಲೆಲ್ಲರೂ ಇಟ್ಕೋಬೇಡ ಮತ್ತೆ ಹುಡುಗಿಚಿ.
ಕರಿತೀನಿ ಬಾರ ತರತೀನಿ ಕಾರ, ಕರಿತೀನಿ ಬಾರ ತರತೀನಿ ಕಾರ, ಗಿಡ್ಡಿ ಮಾಡೂನು ಆಲ್ ಇಂಡಿಯಾ ಟೂರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈಪೈಲೆ ಜೋರ. ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈಪೈಲೆ ಜೋರ. ಕರಿತೀನಿ ಬಾರ ತರತೀನಿ ಕಾರ, ಗಿಡ್ಡಿ ಮಾಡೂನು ಆಲ್ ಇಂಡಿಯಾ ಟೂರ. ಕರಿತೀನಿ ಬಾರ ತರತೀನಿ ಕಾರ, ಗಿಡ್ಡಿ ಮಾಡೂನು ಆಲ್ ಇಂಡಿಯಾ ಟೂರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈಪೈಲೆ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ, ಜೀವನ ಮಾಡೂನು ಹೈಪೈಲೆ ಜೋರ. ರಾತ್ರಿ ಕಳ್ಕೊಂಡ ಕೌದಿ ಮುಸುಕ, ಹುಡುಗಿ ಮಚ್ಚಾಕಿ ನನಗ ರಾತ್ರಿ ಹಾಕೊಂಡ ಕೌದಿ ಮುಸುಕ ಹುಡುಗಿ ಹಚ್ಚಾಕಿ ನನಗ ಫೋನ. ನಿಮ್ಮಪ್ಪ ನನ್ನ ಕರಿಯ ಅಯ್ಯತನ, ನಿಮ್ಮಪ್ಪ ನನ್ನ ಅಳಿಯ ಅನ್ನತನ, ಹುಡುಗಿ ಹಾಕಾಕ ಕರ್ದೇನ ಅನ್ನ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೂನು ಹೈಫೈಲೆ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ, ಜೀವನ ಮಾಡೂನು ಹೈಫೈಲೆ ಜೋರ. ಕಳ್ಳ ಬಳ್ಳಾನ ಹೆಣ್ಣ ನೀನ, ಕಾಳಜಿ ಮಾಡಾಕಿ ಎಷ್ಟರ ನನ್ನ ಮನ್ಸೈತಿ ನಿನ್ನ ಹಸನ, ಇಷ್ಟಪಟ್ಟೇನ ನಿನ್ನ. ಕಳ್ಳ ಬಳ್ಳಾನ ಹೆಣ್ಣ ನೀನ, ಕಾಳಜಿ ಮಾಡಾಕಿ ಎಷ್ಟರ ನನ್ನ. ನಿಮ್ಮಪ್ಪ ನನ್ನ ಅಳಿಯ ಅನ್ನತನ, ನಿಮ್ಮಪ್ಪ ನನ್ನ ಅಳಿಯ ಅನ್ನತನ, ಹುಡಿಯಾಗ ಹಾಕಾಕ ತರ್ತೇನ ಅನ್ನ. ರಗಡ ಮಾಡಿ ನೀರಕ್ಕ ಬಂಗಾರ, ಮಾಡೂನು ಹೈಫೈಲೆ ಜೋರ. ಲ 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 ಲ.
ಅಜ್ಜ ಬಂದಾನ ತಂಗಿ ಅಜ್ಜ ಬಂದಾನ.
ಹ್ಮ್. ಏನವ ನನ್ನ ಮಗಳ ಸಿಂಗಾರಿ, ಯಾಕೋ ಈ ಹೂಮಾರು ಸುತ್ತ ಬತ್ತು ನನ್ನ ಮಗನ ಕೂಡ ನಿತ್ಯ ಅಲ್ಲವಾ?
ಯಪ್ಪ.
ಹಾ
ಅವ ನಮ್ಮಪ್ಪ, ನೀವಲ್ಲ.
ಹಾ
ಯಪ್ಪ,
ಹಾ
ನಾನು ಮೊಸರು ಮಾರ್ಕೊಂಡ್ ಬರಾಕತ್ತಿದ್ನ್ಯಾ, ಅಷ್ಟ್ರಾಗ ಇವ್ರ ಅದಾರಲ್ಲ.
ಹಾ ಹಾ ಬದಗ್ನ ಹೂ ತಗೋ ಅಂದನವಾ.
ಇಲ್ಪ, ಅದು ಅದು ಅದು
ಓ ನಿನ್ನ ಅವನ ಏಳ ಹುಟ್ಟಿದಕ್ಕಿನ
ಹೇಳಾನೆ ಮೌನ ಅಮಾಸಿ ಕತ್ತಲ ಉದ್ರ ಬಿದ್ದಿದ್ದ.
ನಿಮ್ಮ ಅವನ ಹೇಳಿನಕ್ಕಿಗೆ ನಿಮ್ಮ ಅವ್ಗ ತೆಗಿಬ್ಯಾಡಿದೊಂದಿಟ್ಟಪ್ಪ ಅಂದ್ರ ಬೀಜ ಐತ್ ತೆಗಿಬೇಡ ಅಣ್ಣೆ ತೆಗೆದು ಬಿಟ್ಟು ನೋಡೋಣ ಅವನ ಅಡ್ಡಕ್ಕೆ. ಏನವ ಮಗಳ ಮೊಸರ ಬೆಣ್ಣೆ ಮಾರ್ಕೊಂಬ ಅಂದ್ರ ನೀ ಈ ಮಗನ ಗುಡಿಯಲ್ಲಿ ನಿಂತಿ ಅಲ್ವಾ?
ಯಪ್ಪ, ಐತಲ್ಲ ಐತಲ್ಲ.
ಮುಚ್ಕ್ವಾರ ನಿನ್ನ ಮುಚ್ಕ ಬಾಯ್ ನಿನ್ನ ಯವ್ವ ಮಗಳ ನಿನ್ನ ಗಡಿಗೆ ಯಾಕೋ ಮುಕ್ಕಗಂಕ ಅಂತ ಬೇ.
ಯಪ್ಪ, ಅದಕ್ಕೇನಾಗೈತಪ್ಪ, ಎಲ್ಲ ದುಂಡಾಗ ಐತಲ್ಲ ಅಂತಿನ್ನ.
ನಿನ್ನ ಅವನ ಏಳರ ಹುಟ್ಟಿದಕ್ರೆ ನಿನ್ನ ಗಡಿಗೆ ದುಂಡಂಗೈತೆ ನೆತ್ತಿದ್ರ ಈ ಸ್ವಾರ್ ಸಿದ್ದನ ಕಣ್ಣು ಬಿತ್ ಮುರ್ಕೊಂಡ್ ಹಾದಿತ್ತ ನಿನ್ನ ಅವನ ಅದಕ್ಕೆ ಮುರ್ಕೊಂಡ್ ಹಾದಿತ್ತ.
ಏನೇನ್ರಿ ಯಜಮಾನ್ರ, ನೀವು ಮಾತಾಡೋ ಮಾತ ನಾ ಯಾರಂತ ತಿಳಿದಿರಿ ಅಪ್ಪ?
ನೀನ್ ಗೊತ್ತಿಲ್ಲ ಬದ್ಮಾಸ್ ನನ್ನ ಮಗನ ಹೂ ಮಾರು ಸುಡ್ ಸುಡ್ಗಾಡ್ ಸಿದ್ದ. ಯಾಕವ ನನ್ನ ಮಗಳ ಸಿಂಗಾರಿ ಯಾಕವ ಕೆಟ್ಟ ನಿನ್ನವನು ಪೂರ ಕೆಟ್ಟಿನಿ. ಆ ಯವ್ವ ಮಗಳ
I I I I ನಗತಾನ, I I ನಗತಾ
ಅವನು
ನಗತಾನ.
ನಿನ್ನ ಗಡಿ ನಿನ್ನ ಅವನ್ ನಿನ್ನ ಗಡಿಗೆ ದೊಂಡಂಗೈತ ನಿಂತಿದ್ರ ಈ ಎಲ್ಕ ನನ್ನ ಮಗನ ಕಣ್ಬಿತ್ ಮುರ್ಕೊಂಡ್ ಹಾದಿತ್ತ ನಿನ್ನ ಅವನು ಮುರ್ಕೊಂಡ್ ಹಾದಿತ್ತ. ನಡಿ ಮನೆಗೆ ನಡಿ ನಿನ್ನ ಅವನ
ಮಾಮ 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 ಬರ್ಲ.
ತಡ್ದ ತಡ್ದಾರ್ ತಡ್ರಿ ಯಜಮಾನ್ರ, ಹೋಗೋ ಒಂದ್ ಮೊಳ ಹೂವಾರ ಒಯ್ರಿ.
ಏನು?
ನೋಡ್ತಮ್ಮ, ತಡ್ಕೊಳ್ಳೋದು ಆ ಬಡ್ಕೊಳ್ಳೋದು ನಮ್ಮ ಕಡೆ ಇಲ್ಲ. ನಿನ್ನ ಬುಟ್ಟ್ಯಾಗ ಹೂ ಬರಬರ ಇದಲ್ಲ ನೋಡ್ಕ ಮಗನ, ನಾವೇನು ಬರ್ತೀವಿ. ಬಾರ್ವ ಮಗಳ ಬಾ, ನಿನ್ನ ಅವನು ಬಾ,
ತಡಿ ತಡಿ ಹೋಗುನು. ಅಪ್ಪ
ನಿನ್ನ ಅವನು ಮತ್ತಪ್ಪ ಬಾ ಹೋಗೋಣ.
ಅಪ್ಪ I love you
ನಾವು ಬಾ.
ಅಪ್ಪ ಅಪ್ಪ I love you ಅಪ್ಪ ಅಪ್ಪ I love you. ನೂರು ಸಾರಿ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಆಡಿದರು ನಾ ಪದವಿ ಮುಗಿಯಲ್ಲ. ಅಪ್ಪ ಅಪ್ಪ I love you, ಅಪ್ಪ ಅಪ್ಪ I love you.
ಮಗಳೇ I love you, ಮಗಳೇ ಮಗಳೇ I love you.
ತಡೆ ಮಾಮ, ನಿನಗೋಸ್ಕರ ಶೆಡ್ನ್ಯಾಗ ಕಾಯ್ದಿರ್ತೀನಿ, ಬಂದ್ಬಿಡು.
ನಡಿ ನಿನ್ನ ಅವ್ರ ಮನೆಗೆ ನಡಿ ನಡಿ ಏ ನಿನ್ನ ಅವ್ರ.
ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬಿಲ್ಲೆ ಆಡೋನು, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬಿಲ್ಲೆ ಆಡೋನು, ಶೆಡ್ಡಿಗೆ ಬಾ. ಡಿಸ್ಕೋ ಆಡಲಕ್ಕ ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಷ ಸೋಪವಾಗಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ಎಲ್ಲ ಬೆರ್ಕಿ ಚೆನ್ಯ.